ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಿಲ್ಲದೆ ಮತ್ಯಾರಿಲ್ಲಯ್ಯ ಕೂಡಲ ಸಂಗಮ ದೇವ.
ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ ಕೊಟ್ಟಿದ್ದು ಕೆಟ್ಟಿತನ ಬೇಡ ಮುಂದಕ್ಕೆ ಕಟ್ಟುವುದು ಬುತ್ತಿ ಸರ್ವಜ್ಞ. ಆಗ ಬಾ ಈಗ ಬಾ ಹೋಗಿ ಬಾ ಎನ್ನದಲೇ ಆಗಲೇ ಕರೆದು ಕೊಡುವನು ಧರ್ಮ ಹೊನ್ನಾಗದ ಬಿಡದು ಸರ್ವಜ್ಞ.
ತಂದೆ ಬುದ್ಧಿ ಹೇಳಿದ ಗುರು, ಬಿದ್ದಿರಲು ಬಂದು ನೋಡಿದ ತಾಯಿ ಈ ಮೂವರು ಶುದ್ಧ ವೈರಿಗಳಿದ್ದಂತೆ ಸರ್ವಜ್ಞ.
ತನಗೆ ಬಚ್ಚಿಟ್ಟಿದ್ದು ಪರರಿಗೆ ಕೊಟ್ಟಿದ್ದು ಕೆಟ್ಟತನ ಬೇಡ ಮುಂದಕ್ಕೆ ಕಟ್ಟಿರುವುದು ಬುತ್ತಿ ಸರ್ವಜ್ಞ.
ಅನ್ನವನ್ನು ಇಕ್ಕುವುದು, ನನ್ನಿಯನ್ನು ನುಡಿಯುವುದು, ತನ್ನಂಥ ಪರರ ಬಗೆದೊಡೆ ಕೈಲಾಸ ಭಿನ್ನಾಣಕ್ಕು ಸರ್ವಜ್ಞ.
ಬೆಟ್ಟ ಕರ್ಪೂರ ಬೆಂದರೂ ಬೊಟ್ಟಗಲಗುವುದಿಲ್ಲ. ನೆಟ್ಟನೆ ಗುರುವಿಗೆದರಿದರೆ ಪಾಪವು ಸುಟ್ಟು ಹೋಗುವುದು ಸರ್ವಜ್ಞ. ಅನ್ನವನ್ನು ಇಕ್ಕುವುದು, ನನ್ನಿಯನ್ನು ನುಡಿಯುವುದು, ತನ್ನಂತೆ ಪರರ ಬಗೆದೊಡೆ ಕೈಲಾಸ ಬಿನ್ನಾಣವಕ್ಕು ಸರ್ವಜ್ಞ.
ಆನೆ ಕನ್ನಡಿಯಲ್ಲಿ ತಾನಡಗಿ ಇದ್ದಂತೆ ಜ್ಞಾನವುಳ್ಳವರ ಹೃದಯದಲ್ಲಿ ಪರಶಿವನು ತಾನಡಗಿಹನು ಸರ್ವಜ್ಞ.
ಮಾಡುವಂತಿರಬೇಕು, ಮಾಡದಂತಿರಬೇಕು, ಮಾಡುವ ಮಾಟದೊಳಗೆ ತಾನಿಲ್ಲದಂತಿರಬೇಕು. ಕೂಡಲ ಸಂಗಮ ದೇವರ ನೆನೆಯುತ್ತ ನೆನೆಯದಂತಿರಬೇಕು. ಬೆಕ್ಕು ಮನೆಯೊಡಲೇಸು, ಮುಕ್ಕು ಕಲ್ಲಿಗೆ ಲೇಸು, ನಕ್ಕು ನುಡಿಯೇ ಲೇಸು, ಊರಿಂಗೆ ಒಕ್ಕಲಿ ಲೇಸು ಸರ್ವಜ್ಞ.
ಎಂಬುವನು ಗರ್ವದಿಂದಾದವನೇ ಸರ್ವರೊಳಗೊಂದೊಂದು ನುಡಿಗಂತು ವಿದ್ಯೆಯ ಪರ್ವತೆ ವ್ಯಾಸ ಸರ್ವಜ್ಞ. ಸಿರಿಯು ಬಂದರೆ ಲೇಸು, ತೀರದ ಜೌವನ ಲೇಸು, ಮರಣವಿಲ್ಲದ ಮಗ ಲೇಸು, ಲಿಂಗಕ್ಕೆ ಶರಣುವೆ ಲೇಸು ಸರ್ವಜ್ಞ.